ದೇವನಹಳ್ಳಿ ರೈತರ ಭೂ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಾನೂನು ತಜ್ಞರ ಜೊತೆ CM Siddaramaiah ಸಭೆ ನಡೆಸ್ತಾರೆ. AG ಕಾನೂನು ಇಲಾಖೆ ಅಧಿಕಾರಿಗಳ ಜೊತೆಗೆ ಸಭೆ ಇವತ್ತು ನಡೆಯುತ್ತೆ. ಸಚಿವರ ಜೊತೆಗೂ ಕೂಡ ಮಾತುಕತೆ ಇದೆ. ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಬಹುದು, ಫೈನಲ್ ಆಗಿ ಏನ್ ಡಿಸಿಷನ್ ತೆಗೆದುಕೊಳ್ಬಹುದು ಅಂತ. ಮೊನ್ನೆ ಅಷ್ಟೇ ಸಭೆ ನಿಗದಿ ಆಗಿತ್ತು, ಬಟ್ ಅರ್ಧಕ್ಕೆ ಸಭೆ ನಿಂತು ಹೋಗಿತ್ತು. ಸಭೆಯನ್ನ ಇವತ್ತಿಗೆ ಮುಂದೂಡಿಕೆ ಮಾಡಿದ್ರು. ಇವತ್ತು ಆ ಸಭೆ ನೆರವೇರುತ್ತೆ. ಡಿನೋಟಿಫಿಕೇಶನ್ ಆಗಿರುವ ಹಿನ್ನೆಲೆ ಡಿನೋಟಿಫಿಕೇಶನ್ ಕೈ ಬಿಡೋಕೆ ಅವಕಾಶಗಳಿದೆಯಾ? ಕಾನೂನಿನಲ್ಲಿ ಇರುವಂತ ತಾಂತ್ರಿಕ ಅಡೆತಡೆಗಳಾದ್ರೂ ಏನು? ಇನ್ನು ರಿಢೂ ಮಾಡೋದಕ್ಕೆ ಅಂತೇಳಿ ಅವಕಾಶಗಳು ಇದೆಯಾ? ಅವಕಾಶಗಳು ಇಲ್ಲದೆ ಹೋದ್ರೆ ಏನ್ ಮಾಡಬೇಕು? ರೈತರ ಪರಿಹಾರವನ್ನ ಹೆಚ್ಚಳ ಮಾಡಬೇಕಾ? ಇದರ ಬಗ್ಗೆ ಕಾನೂನು ತಜ್ಞರ ಅಭಿಪ್ರಾಯವನ್ನ ಇವತ್ತು CM Siddaramaiah ಸಭೆಯಲ್ಲಿ ಸಂಗ್ರಹ ಮಾಡ್ತಾರೆ. ಮೊನ್ನೆ ಅಷ್ಟೇ ಸಭೆ ನಡೀತಾ ಇತ್ತು, ಬಟ್ ಅರ್ಧಕ್ಕೆ ನಿಂತಿತ್ತು. ಒಂದಷ್ಟು ಕಾನೂನಿನ ತೊಡಕುಗಳಿದ್ದಾವೆ ಅನ್ನುವಂಥ ಕಾರಣಕ್ಕೆ ಸಭೆಯನ್ನ ಅರ್ಧಕ್ಕೆ ಕೈ ಬಿಡಲಾಗಿತ್ತು. ಕಾನೂನಿಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಒಂದಷ್ಟು ಮಾಹಿತಿ ಕಲೆ ಹಾಕಬೇಕಿದೆ, ಚರ್ಚೆ ಮಾಡಬೇಕಿದೆ ಅನ್ನೋ ಕಾರಣಕ್ಕೆ ಇವತ್ತು ಕಾನೂನು ತಜ್ಞರ ಜೊತೆಗೇನೆ ಈ ಸಭೆ ನಡೆಯುತ್ತೆ. AG, ಕಾನೂನು ಇಲಾಖೆ ಅಧಿಕಾರಿಗಳು ಇವರೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರು ಕೂಡ ಏನಿದ್ದಾರೆ ಅವರು ಈ ಸಭೆಯಲ್ಲಿರ್ತಾರೆ. ಹಾಗಾಗಿ ಕಾನೂನಾತ್ಮಕವಾಗಿ ಏನೇನ್ ಅವಕಾಶಗಳಿದ್ದಾವೆ ಅನ್ನೋದ್ರ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಡಿನೋಟಿಫಿಕೇಶನ್ ಕೈ ಬಿಡೋದಕ್ಕೆ ಅವಕಾಶಗಳು ಇದೆಯಾ ಅಥವಾ ಕಾನೂನಿನಲ್ಲಿ ಇರುವಂತಹ ತಾಂತ್ರಿಕ ಅಡೆತಡೆಗಳು ಏನು, ಸದ್ಯಕ್ಕೆ ಏನ್ ಮಾಡಬಹುದು, ಮತ್ತೆ ರೈತರಿಗೇನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನ ಹೆಚ್ಚಿಸಬೇಕು ಅಂತ ಅಂದ್ರೆ ಅದಕ್ಕೆ ಅವಕಾಶಗಳಿದೆಯಾ, ಅವಕಾಶಗಳು ಇಲ್ಲ ಅಂದ್ರೆ ಏನ್ ಮಾಡಬೇಕು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತಂತೆ. ಫೈನಲ್ ಆಗಿ ಏನ್ ಡಿಸಿಷನ್ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ದೇವನಹಳ್ಳಿ ರೈತರು ಚಿತ್ತ ನೆಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಇವತ್ತಿನ ಸಭೆಯಲ್ಲಿ ಅಂತ. CM Siddaramaiah ಇರ್ಬೋದು, ಕಾನೂನು ತಜ್ಞರಿರ್ಬೋದು, ಈ ಒಂದು ದೇವನಹಳ್ಳಿಯ ಭೂ ಸ್ವಾಧೀನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವರಿರ್ಬೋದು, ಅವರೆಲ್ಲರೂ ಕೂಡ ಈ ಸಭೆಯಲ್ಲಿ ಇರ್ತಾರೆ. ಕೊನೆಯದಾಗಿ ಯಾರ್ಯಾರು ಏನೇನು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ, ಇಲ್ಲಿರುವಂತ ಸಮಸ್ಯೆ ಆದ್ರೂ ಏನು, ಯಾವ ರೀತಿ ಪರಿಹಾರ ಕಂಡುಕೊಳ್ಬಹುದು, ಅದೆಲ್ಲವನ್ನು ಕೂಡ ಸಭೆಯ ನಂತರದಲ್ಲಿ ನಾವು ತಿಳಿಬಹುದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ಈ ಸಭೆಗೆ ಸಂಬಂಧಪಟ್ಟಂತೆ ಮೊನ್ನೆ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇತ್ತು, ಬಟ್ ಅರ್ಧದಲ್ಲೇ ಸಭೆ ನಿಂತು ಹೋಗಿತ್ತು ಇತ್ತೀಚೆಗೆ ನಡೆದಿದ್ದು. ಬಟ್ ಇವತ್ತು ಸಭೆ ನಡೆಯುತ್ತಂತೆ. ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನ್ ಅವಕಾಶಗಳಿದೆ, ಕಾನೂನಿನ ಅಡೆತಡೆಗಳು ಏನು ಇಲ್ಲಿ ಅಂತ?
ಸೌಖ್ಯ, ದೇವನಹಳ್ಳಿ ಬಳಿ ರೈತರ ಭೂ ಸ್ವಾಧೀನ ಪಡ್ಕೊಂಡಿದ್ದಂಥದ್ದು ಈಗಾಗಲೇ ಸಾಕಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತಾ ಇದೆ. ಆ ಭಾಗದಲ್ಲಿರುವಂತಹ ರೈತರು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಫಲವತ್ತಾದ ಭೂಮಿಯನ್ನ ನಾವು ಬಿಟ್ಕೊಡೋದಿಲ್ಲ, ನಮ್ಮ ಭೂಮಿಯನ್ನ ನಮ್ಗೆ ವಾಪಸ್ ಕೊಡ್ಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ ನಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗಿತ್ತು. ಆ ಪ್ರತಿಭಟನೆಗೆ ರಾಷ್ಟ್ರೀಯ ಮಟ್ಟದ ನಾಯಕರುಗಳು ಕೂಡ ಸಾಥನ್ನ ಕೊಟ್ಟಿದ್ರು. ಸ್ವತಃ ಬಹುಭಾಷಾ ನಟ ಪ್ರಕಾಶ್ ರೈ ಮುಂಚೂಣಿಯಲ್ಲಿ ನಿಂತಿದ್ರು. ಆ ಒಂದು ಕಾರಣಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದ್ರಿಂದ ಸರ್ಕಾರ ಕೂಡ ಒಂದು ಕಡೆ ರೈತರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡಿತ್ತು. ಪ್ರತಿಭಟನಾಕಾರರನ್ನ ಕರೆದು ಸ್ವತಃ ಮುಖ್ಯಮಂತ್ರಿಗಳೇ ಕಾವೇರಿ ನಿವಾಸದಲ್ಲಿ ಕಳೆದ 15 ದಿನಗಳ ಹಿಂದೆ ಮಾತುಕತೆಯನ್ನು ನಡೆಸಿದ್ರು. ವಿಧಾನಸೌಧದಲ್ಲಿ ತಮ್ಮ ಜೊತೆ ಸಭೆಯನ್ನು ನಡೆಸಿ ನಾವು ಒಂದು ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತೇಳಿ ಆ ಸಂದರ್ಭದಲ್ಲಿ ಭರವಸೆಯನ್ನ ಕೊಟ್ಟಿದ್ರು. ಅದರಂತೆ ವಿಧಾನಸೌಧದಲ್ಲೂ ಕೂಡ ಪ್ರಕಾಶ್ ರೈ ಸೇರಿದಂತೆ ಸಂಘಟನೆಗಳು ಮತ್ತೆ ರೈತ ಮುಖಂಡರ ಸಭೆಯನ್ನು ನಡೆಸಿದ್ರು. ಅಲ್ಲಿ ಈಗಾಗಲೇ ಡಿನೋಟಿಫಿಕೇಶನ್ ಫೈನಲ್ ಆಗಿರೋದ್ರಿಂದ ಮತ್ತೆ ತಾಂತ್ರಿಕವಾಗಿ ಕೆಲವೊಂದಷ್ಟು ಅಂಶಗಳು ನಮ್ಗೆ ಅಡೆತಡೆ ಆಗ್ತಾ ಇದೆ. ಆ ಕಾರಣಕ್ಕೆ ಕಾನೂನು ತಜ್ಞರ ಅಭಿಪ್ರಾಯವನ್ನ ಪಡೆದು ಮುಂದೆ ನಾವು ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತೇಳಿ ಆ ಸಂದರ್ಭದಲ್ಲಿ ಸಭೆಯಲ್ಲಿ ವಾಗ್ದಾನವನ್ನ ಮಾಡಿದ್ರು ಕಳೆದ ವಾರ. ಇದೀಗ ಇವತ್ತು ಕಾವೇರಿ ನಿವಾಸದಲ್ಲಿ ಕಾನೂನು ತಜ್ಞರ ಒಂದು ಸಭೆಯನ್ನ ಕರೆದಿದ್ದಾರೆ. ಸರ್ಕಾರದ ಹೈಕೋರ್ಟ್ ಅಡ್ವೊಕೇಟ್ಗಳು ಹಾಗೆ ಸರ್ಕಾರದ AG ಜೊತೆಗೆ ಕಾನೂನು ತಜ್ಞರು ಮತ್ತೆ ಕಾನೂನು ಇಲಾಖೆಯ ಅಧಿಕಾರಿಗಳ ಸಭೆಯನ್ನ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. 4:30ಗೆ ನಡೆಯುವಂತಹ ಈ ಸಭೆಯಲ್ಲಿ ಪ್ರಮುಖವಾಗಿ ಈಗ ಫೈನಲ್ ಡಿನೋಟಿಫಿಕೇಶನ್ ಆಗಿರೋದ್ರಿಂದ ಅದನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಅವಕಾಶಗಳು ಇದೆಯಾ, ಹೇಗೆ, ಸಾಧಕ ಬಾಧಕಗಳು ಏನು, ಅಥವಾ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗದೆ ಹೋದ್ರೆ ರೈತರ ಪರಿಹಾರದ ಹಣವನ್ನ ಹೆಚ್ಚು ಮಾಡೋದಕ್ಕೆ ಅವಕಾಶಗಳಿದೆಯಾ, ಇದನ್ನ ರೈತರು ಒಪ್ತಾರ ಹೇಗೆ, ಈ ಎಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗತ್ತೆ. ಕಾನೂನು ತಜ್ಞರ ಅಭಿಪ್ರಾಯಗಳನ್ನ ಪಡ್ಕೊಳ್ತಾರೆ. ತಾಂತ್ರಿಕವಾಗಿ ಏನೆಲ್ಲ ಅಡೆತಡೆಗಳು ಎದುರಾಗಬಹುದು, ಇದರ ಬಗ್ಗೆ ನಾವು ಆ ಕಾನೂನಿನಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಹೇಗೆ, ಅಥವಾ ಪರಿಹಾರವನ್ನೇ ನಾವು ಕೊಡ್ಬೇಕಾಗತ್ತಾ ಅನ್ನುವಂತ ನಿಟ್ಟಿನಲ್ಲಿ ಅಭಿಪ್ರಾಯಗಳನ್ನ ಸಂಗ್ರಹಿಸಲಿದ್ದಾರೆ. ಇವತ್ತಿನ ಅಭಿಪ್ರಾಯದ ಮೇಲೆ ಸರ್ಕಾರ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಸೌಖ್ಯ.
Thank you Shivu ಡೀಟೇಲ್ಸ್ಗೆ.